ಸರ್ ಬಂದಿದ್ದಾರೆ. ಈ ಕುರಿತು ಈಗ ಮಂಜುನಾಥ್ ಸರ್ ಮಾತಾಡ್ತಾರೆ, ಅದಾದ್ಮೇಲೆ ನಮ್ಮ ನಾಯಕರು ಮಾತಾಡ್ತಾರೆ. ಧನ್ಯವಾದ.
ನಿಮ್ಮೆಲ್ಲರ ಮುಂದೆ ಕೆಲವು ವಿಚಾರಗಳನ್ನ ಇಟ್ಟಿದ್ದಾರೆ. ಆ ವಿಚಾರವಾಗಿ ನಾನು ಮತ್ತೆ ನಮ್ಮ ಶಂಕರ್ ರಾಮಿಗೆ ಮತ್ತೆ ನಮ್ಮ ಗೋಪಾಲು ಜೈಕರ್ ಅವರು ಮುಖ್ಯಮಂತ್ರಿಗಳನ್ನ ಒತ್ತಾಯಿಸಿ ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಈ ಬಾರಿ ಆ ಆ ಕೋಮಲ್ ಕೋಮಲ್ ನಿರ್ದೇಶಕರಾಗಿ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅಂತೇಳಿ ಇವತ್ತು ಸರ್ಕಾರವನ್ನ ನಾವು ಒತ್ತಾಯ ಒತ್ತಾಯಿಸೋದಕ್ಕೆ ಪತ್ರಿಕಾಗೋಷ್ಠಿ ನೋಡಿ. ನಾವು ಶತಶತಮಾನಗಳಿಂದ ನಾವು ಎಷ್ಟೇ ಜನರು ಅಲ್ಲಿ ಇದ್ರು, ನಾಲ್ಕು ಕೋಲಾರ ಜಿಲ್ಲೆಯಲ್ಲಿ ನಾಲ್ಕು ದಲಿತ ಶಾಸಕರಿದ್ರು. ದಲಿತ ಶಾಸಕರಿಗೆ ಒಂದು ಬಾರಿ ಅಲ್ಲಿ ನಿರ್ದೇಶಕರಾಗಿ ಮಾಡಲು ಬಿಡಲೇ ಇಲ್ಲ. ಇವತ್ತು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅತಿ ಹೆಚ್ಚಿನ ಮತದಲ್ಲಿ, ನೀವು ಅವರ ಕ್ಷೇತ್ರದಲ್ಲಿ ಆ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತಗಳನ್ನ ಪಡೆದು ಇವತ್ತು ಕೋಮಲಲ್ಲಿ ನಿರ್ದೇಶಕರಾಗಿದ್ದಾರೆ. ನಾವು ಸರ್ಕಾರವನ್ನ ಇವತ್ತು ಒತ್ತಾಯ ಮಾಡ್ತಾ ಇದೀವಿ, ಸಿದ್ದರಾಮಯ್ಯ ಅವರನ್ನ ಒತ್ತಾಯ ಒತ್ತಾಯ ಮಾಡ್ತಾ ಇದೀವಿ. ಒಬ್ಬ ದಲಿತ ಶಾಸಕರನ್ನ, ಒಬ್ಬ ದಲಿತ ಪ್ರತಿನಿಧಿಯನ್ನ ನಾವು ಅಧ್ಯಕ್ಷ ಕೋಮಲ್ಗೆ ಅಧ್ಯಕ್ಷರನ್ನಾಗಿ ಮಾಡ್ಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ದಲಿತರನ್ನ ಅಧ್ಯಕ್ಷರನ್ನಾಗಿ ಮಾಡಲಿಲ್ಲ, ಒಂದು ಬಾರಿ ಅಲ್ಲಿ ದಲಿತರನ್ನ ತಲೆ ಎತ್ತೋದಕ್ಕೆ ಬಿಡ್ಲೇ ಇಲ್ಲ. ಇದು ದಲಿತ ಏನು ಅದು ಮೀಸಲಾತಿ ಕ್ಷೇತ್ರ ಆಗಿದ್ ಆಗಿದ್ರು ಸಹ ಅಲ್ಲಿ ಯಾವುದೇ ದಲಿತರಿಗೆ ಆಗಲಿ ದಲಿತ ಶಾಸಕರಿಗಾಗಲಿ ಅಲ್ಲಿ ಮೇಲೆ ಬರೋ ಬರೋದಕ್ಕೆ ಅಲ್ಲಿ ಬಿಡ್ತಾ ಇಲ್ಲ. ಇವತ್ತು ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ, ಸಿದ್ದರಾಮಯ್ಯ ಅವರನ್ನ ಒತ್ತಾಯ ಮಾಡ್ತಾ ಇದೀವಿ. ಯಾಕಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಕ್ಕೆ ನಾಲ್ಕು ಜಿ ನಾಲ್ಕು ದಲಿತ ಶಾಸಕರನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಕೋಲಾರ ಜಿಲ್ಲೆನೂ ಒಂದು ಕಾರಣ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯನವರಿಗೆ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮೀಸಲಾತಿ ಕ್ಷೇತ್ರದಲ್ಲಿ ಮೀಸಲಾತಿ ಇರುವಂತ ವ್ಯಕ್ತಿಗಳನ್ನ ಬಿಟ್ಟು ಬೇರೆ ಯಾರ್ಯಾರಿಗೂ ಅಲ್ಲಿ ಆ ನಿರ್ದೇಶಕರಾಗಿ ಕುಂಡ್ರಿಸೋದು, ಆ ಸಂಸ್ಥೆಯನ್ನ ಹಾಳು ಮಾಡಿರುವಂತದ್ದು ಎಷ್ಟೋ ನಿರ್ದೇಶನ ಈಗಾಗಲೇ ನಮ್ಮ ಆ ನಮ್ಮ ಪತ್ರಿಕಾ ಇದ್ರಲ್ಲಿ ನಾವು ಇದ್ ಮಾಡಿದ್ವಿ, ಯಾರು ಇದನ್ನ ಮಾಡಿದ್ದಾರೆ ಅಂತೇಳಿ ನಮ್ಮ ಪತ್ರಿಕಾ ಈಗ ಇದರಲ್ಲಿ ಪ್ರಕಟಣೆ ಮಾಡಿದ್ದೀವಿ ನಾವು. ಅಂಥವರನ್ನ ಇವತ್ತು ಅಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಅವರ ಪ್ರಬಲ, ಹಣದ ಪ್ರಬಲನೋ ಅಥವಾ ಯಾರ ಪ್ರಬಲನೋ ಗೊತ್ತಿಲ್ಲ, ಪ್ರಬಲ ಅವರು. ಇಲ್ಲಿ ದಲಿತರು ಯಾರು ಮೇಲೆ ಬರಬಾರ್ದು, ಕೋಲಾರ ಜಿಲ್ಲೆಯಲ್ಲಿ ದಲಿತರು ಯಾರು ಮೇಲೆ ಬರಬಾರ್ದು, ದಲಿತರನ್ನ ತುಳಿಯುವಂತ ಕೆಲಸ. ಅಲ್ಲಿ ದಲಿತರು ನಲವತ್ತು ಪರ್ಸೆಂಟ್ ದಲಿತರು ಇದ್ರು ಕೂಡ ದಲಿತರನ್ನ ಮೇಲೆ ತಲೆ ಎತ್ತೇ ಇರುವಂತ ಕೆಲಸಗಳನ್ನ ಅಲ್ಲಿನ ಕಾಣದ ಕೈಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡ್ತವೆ. ಅದಕ್ಕೆ ಇವತ್ತು ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅಲ್ಲಿ ಅಧ್ಯಕ್ಷರಾಗಿ ಮೊಟ್ಟ ಮೊದಲ ಬಾರಿಗೆ ದಲಿತರನ್ನ ಒಂದು ಬಾರಿ ಆ ಜಾತ್ರೆಯಲ್ಲಿ ಕೂರಿಸ್ಬೇಕು ಅಂತೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿನ ಕರೆದು ನಮ್ಮ ಒತ್ತಾಯಗಳನ್ನ ನಾವು ಇಲ್ಲಿ ಇಟ್ಟಿದ್ದೀವಿ. ಹಂಗಾಗಿ ನೀವು ದಯವಿಟ್ಟು ನಿಮ್ಮ ಎಲ್ಲಾ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಲ್ಲದಕ್ಕೂ ನೀವು ಅತಿ ಹೆಚ್ಚಿನ ಪ್ರಚಾರ ಕೊಟ್ಟು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಆ ಕೋಮಲ್ಗೆ ಅಧ್ಯಕ್ಷರನ್ನಾಗಿ ಬರಲು ನೀವು ಪ್ರಚಾರ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲೂ ಸಹ ಕೈ ಮುಗಿದು ನಾನು ಕೇಳ್ಕೊಳ್ತೇನೆ. ಇಷ್ಟೊತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನನ್ನ ಹೆಸರು ಸಿದ್ದಾಪುರ ಮಂಜುನಾಥ್ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಿಚಾರವಾದ ಹಾಗೂ ಕರ್ನಾಟಕ ಅಹಿಂದ ಸಂಘಟನೆಗಳ ರಾಜ್ಯ ಸಂಚಾಲಕನಾಗಿ ನಾನು ಮುಂದುವರೆದಿದ್ದೀನಿ. ನನ್ನ ಜೊತೆ ನಮ್ಮ ಗೋಪಾಲು ಮತ್ತೆ ನಮ್ಮ ಶಂಕರ್ ರಾಮಲಿಂಗಯ್ಯನವರಿದ್ದಾರೆ. ಈಗ ಶಂಕರ್ ರಾಮಲಿಂಗಯ್ಯನವರು ಮಾತನಾಡ್ಬೇಕು ಅಂತ ಹೇಳಿ ಬಂದ್ರು.
ಸ್ಪರ್ಧಿಯಾಗಿ ಪ್ರತಿ ಸ್ಪರ್ಧಿಯಾಗಿ ಆ ಒಂದು ಆ ಇದಕ್ಕೆ ಮಾಲೂರು ಶಾಸಕರಾದಂತಹ ನಂಜೇಗೌಡರು ಸಹ ಒಂದು ಪ್ರತಿ ಸ್ಪರ್ಧಿಯಾಗಿದ್ದು, ಅವ್ರ ಮೇಲೆ ಸುಮಾರು ಹಲವಾರು ಕೇಸ್ಗಳಿದೆ. ಇಡಿ ಕೇಸ್ ಆಗ್ಬೋದು, ಮತ್ತೆ ಒಂದು ಹಗರಣದಲ್ಲಿ ಒಂದು ಹಾಲ್ ಮೇಘ ಡೇರಿಯಲ್ಲಿ ಇನ್ನೂರು ಕೋಟಿ ಹಗರಣ ಆಗ್ಬೋದು, ಮತ್ತೆ ರಾಜಧಾನಿ ವಂಚನೆಯಲ್ಲಿ ಒಂದು ನೂರ ನಲವತ್ತು ಕೋಟಿ ಹಗರಣಗಳಾಗ್ಬೋದು. ಮತ್ತೆ ಇವ್ರನ್ನ ಏನಾದ್ರು ನೀವೇನಾದ್ರು ಆ ಒಂದು ಆ ಇದಕ್ಕೆ ನೀವೇನಾದ್ರು ಅಧ್ಯಕ್ಷರಾದ್ರೆ ಆ ಮಾಡಿದ್ರೆ ಕಾಂಗ್ರೆಸ್ಗೆ ತೀವ್ರ ಮುಖಭಂಗವಾಗುವಂತಹ ಸಾಧ್ಯತೆಗಳು ಬಹಳ ಹೆಚ್ಚಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಒಂದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ನಾಲ್ಕು ಎಂ ಎಲ್ ಎಗಳನ್ನು ನಮ್ಮ ಎಂ ಎಲ್ ಎಗಳನ್ನು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಹೊಂದಿದೆ. ಮತ್ತೆ ಏನಾದ್ರು ನಾವು ಇವರನ್ನು ಯಾರು ನಂಜೇಗೌಡರನ್ನು ಮತ್ತೆ ನೀವೇನಾದ್ರು ಆ ಒಂದು ಸ್ಥಾನಕ್ಕೆ ನೀವೇನಾದ್ರು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ಭಾಗದಲ್ಲಿ ಕಾಂಗ್ರೆಸ್ ಧೂಳಿಪಟ ಹೋಗುವ ಚಾನ್ಸಸ್ ಇದ್ದಾವೆ. ಅದಕ್ಕೆ ದಯಮಾಡಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಅವಕಾಶ ಕೊಡ್ತೀರಾ. ಇವಾಗೇನು ನಮ್ಮ ನಂಜೇಗೌಡರು ಸಾರಿ ಇವರು ನಮ್ಮ ಎಸ್ ಎಲ್ ಎನ್ ನಾರಾಯಣ ಸ್ವಾಮಿ ಅವರನ್ನ ಅಧ್ಯಕ್ಷರಾಗಿ ಮಾಡಬೇಕು. ಅಧ್ಯಕ್ಷರಾಗಿ ಮಾಡೋದಕ್ಕೆ ನಾವೆಲ್ಲರೂ ಕರ್ನಾಟಕ ಭೀಮಸೇನೆ ಸಂಘಟನೆ ಮತ್ತೆ ಇಲ್ಲಿರುವಂತಹ ಎಲ್ಲ ಸಂಘಟನೆಗಳು, ಹಿಂದುಳಿದಂತ ಹಿಂದುಳಿದ ಪರ ಸಂಘಟನೆಗಳು, ಅಹಿಂದ ಪರ ಸಂಘಟನೆಗಳು, ನಾವೆಲ್ಲರೂ ಸೇರಿ ಎಸ್ ಎಲ್ ಎನ್ ನಾರಾಯಣ ಸ್ವಾಮಿ ಅವರಿಗೆ ಅಧ್ಯಕ್ಷ ಮಾಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಮೂಲಕ ನಾವು ಪತ್ರಿಕಾಗೋಷ್ಠಿ ಮೂಲಕ ನಾವು ಒತ್ತಾಯಿಸುತ್ತೇವೆ.
ಕೋಮಲ್ ಕೋಮಲ್ ಅವರು ಕೋಮಲ್ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಅವ್ರನ್ನ ಆಯ್ಕೆ ಮಾಡಬೇಕು. ಯಾಕೆ ಅಂತಂದ್ರೆ ಅವರು ಮೂರು ಬಾರಿ ಶಾಸಕರಾಗಿದ್ದಾರೆ, ದಲಿತರ ಪರವಾಗಿ ಧ್ವನಿಗಳೆತ್ತಿದ್ದಾರೆ, ಅನೇಕ ಸಮಾಜಮುಖಿ ಕೆಲಸ ಮಾಡಿದ್ದಾರೆ, ಮತ್ತೆ ನೊಂದವರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಪರವಾಗಿ ಅನೇಕ ಅವರು ಸ್ಪಂದಿಸಂತ ಒಬ್ಬ ನಾಯಕರು. ಅವ್ರಿಗೆ ಅವ್ರಿಗೆ ಏನು ಎಸ್ ಎನ್ ನಾರಾಯಣಸ್ವಾಮಿ ಅವರಿಗೆ ಕೋಮಲ್ ಅಧ್ಯಕ್ಷರಾಗಿ ನೇಮಕ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಮನವಿ ಮಾಡ್ಕೊಂತೀವಿ. ಮುಂದಿನ
ಅವರೇ ಸುಮಾರು ಹದಿಮೂರು ಜನ ಇದ್ದಾರೆ. ಹದಿಮೂರು ಜನ ಏಕೈಕ ವ್ಯಕ್ತಿ. ಮತ್ತೆ ಈ ಕೋಮಲ್ ಉದ್ಯಾನದಿಂದ ಫಸ್ಟ್ ಟೈಮ್ ದಲಿತ್ ಎಲೆಕ್ಟ್ ಆಗಿರೋ ಸರ್, ಇದು ಫಸ್ಟ್ ಟೈಮ್.
ಒಬ್ಬರೇ.
ಯಾರು ಕೂಡ ಆ ಕಮ್ಯುನಿಟಿ ಮೇಲೆ ದಯೆಯಿಂದ ಆಗ್ಲಿ ಅಥವಾ ಗೌರವದಿಂದ ಆಗ್ಲಿ ಸಾಮಾಜಿಕ ನ್ಯಾಯದಿಂದ ಇದುವರೆಗೆ ಆಯ್ಕೆನೇ ಮಾಡಿಲ್ಲ.
ಕೊಡೋದು ಅವ್ರಿಗೆ ಕೊಡೋದು.
ಅದೇ ಒಂದು ದೊಡ್ಡ ಅನ್ಸುತ್ತೆ. ಮತ್ತೆ ಸರ್?
ಸರ್, ಈಗ ನಲವತ್ತು ಪರ್ಸೆಂಟ್ ಇದ್ದಾರಲ್ವಾ?
ಹೌದು ಸರ್.
ಮಾಲೂರಲ್ಲಿ ಯಾಕೆ ದೊಡ್ಡದಾಗಿ ಒಂದು ಇದು ಮಾಡ್ಬೋದು? ಯಾಕಂದ್ರೆ ಈಗ ನಲವತ್ತು ಪರ್ಸೆಂಟ್ ಕಮ್ಮಿ ಅಲ್ಲ, ದೊಡ್ಡ ಸಂಖ್ಯೆ.
ಹೌದೌದು ಹೌದು.
ನೀವೀಗ ಒತ್ತಾಯ ಮಾಡಿ ಅಲ್ಲಿ ಪ್ರೊಟೆಸ್ಟ್ ಏನು
ಇದು ಏನಂದ್ರೆ ಸರ್, ಇದು ಸರ್ಕಾರ ವಿರುದ್ಧ ಮಾಡಬೇಕಂತಲ್ಲ, ಆದರೆ ಆತರ ಪರವಾಗಿ ಮಾಡ್ತೀವಿ.
ಸರ್ಕಾರ ವಿರುದ್ಧ ಅಲ್ಲ.
ಏನಾಗುತ್ತೆ, ಪ್ರೊಟೆಸ್ಟ್ ಮಾಡಿದ್ರೆ ಎಲ್ಲೋ ಸರ್ಕಾರ ವಿರುದ್ಧ ಅವರೇ ಎತ್ತಿ ಕಟ್ತಿದಾರೆ ಅನ್ನೋ ಮೆಸೇಜ್ ಹೋಗ್ಬಾರ್ದು.
ಇಬ್ರು ಒಂದೇ ಪಕ್ಷದ ಶಾಸಕರಾಗಿರೋದ್ರಿಂದ ಸರೋಗಲ್ಲ.
ಅದಕ್ಕಾಗಿ ನಾವು ಮನವಿ ಮಾಡ್ಕೊಳ್ತೇವೆ ಸರ್.
ಇಬ್ರು ಒಂದೇ ಪಕ್ಷದ ಶಾಸಕರಾಗಿರೋದ್ರಿಂದ.
ಹೌದೌದೌದು. ಏನಂದ್ರೆ ಅವ್ರ ಮೇಲೆ ಇಡಿ ಕೇಸ್ ಇದೆ, ಇನ್ನೂರು ಕೋಟಿ ಮೆಗಾ ಡೈರಿ ಕೇಸ್ ಇದೆ, ನೂರ ಐವತ್ತು ಎಕರೆ ಭೂ ಅಕ್ರಮ ಭೂ ಮಂಜೂರಾತಿ ಹಗರಣ ಇದೆ. ಈಗಲೂ ಕೂಡ ಮುನ್ನೂರ ಐವತ್ತು ಕೋಟಿ ಏನಾದ್ರು ಗೋಲ್ಡನ್ ಡೈರಿ ಮತ್ತೆ ಐಸ್ ಕ್ರೀಮ್ ಪ್ಲಾಂಟ್ ಇದೆ, ಅದು ಎನ್ಕ್ವೈರಿ ಕೂಡ ಇದೆ ಸಿದ್ದರಾಮಯ್ಯ ಸರ್ಕಾರದವರು ಅನೌನ್ಸ್ ಮಾಡಿದ್ದಾರೆ. ನೂರ ನಲವತ್ತು ಕೋಟಿ ರಾಜಧನ ವಂಚನೆ ಕೇಸ್ ಇದೆ. ಇನ್ನೂ ತುಂಬಾ ಕ್ರಿಮಿನಲ್ ಕೇಸಸ್ ಇರೋದ್ರಿಂದ ಅಂತವ್ರು ಈಗಾಗಲೇ ಎರಡ್ ಸರಿ ಆಗಿದ್ದಾರೆ ಅವರು. ಈಗ ನೇಮಕಾತಿ ಹಗರಣ ಎಪ್ಪತ್ತೇಳು ಪೋಸ್ಟ್ ಅಲ್ಲಿ ಎಪ್ಪತ್ತೇಳು ಕೂಡ ಹಗರಣ ಆಗಿದೆ ಅಂತ ಈಗ ವರದಿ ಬಂದಿದೆ. ಅಂತವ್ರು ಮಾಡೋದ್ರಿಂದ ಸರ್ಕಾರ ಮುಜುಗರ ಆಗೋದು ಬೇಡ, ಇದೇನಿದ್ರು ಒಳ್ಳೇದಾಗ್ಲಿ, ಯಾರಿಗೆ ಸರ್ಕಾರಕ್ಕೂ ಒಳ್ಳೆ ಹೆಸರು ಬರ್ಲಿ, ಒಂದು ಕಮ್ಯುನಿಟಿಗೆ ಸಮಾನ ಹಕ್ಕುಗಳು ಕೊಟ್ಟಿದೀವಿ ಮತ್ತೆ ಅಹಿಂದ ಸಿದ್ಧಾಂತದ ಮೇಲೆ ಇರೋದ್ರಿಂದ ಸರ್ಕಾರ ಅವ್ರಿಗೆ ಅವಕಾಶಗಳು ಕೊಡ್ಲಿ ಅಂತ ಮನವಿ ಮಾಡ್ಕೊಂತಾರೆ ಅಷ್ಟೇ.
ಅಲ್ಲ, ಇವರು ಈಗ
ಇದು ಕಾಂಗ್ರೆಸ್ ಸರ್ಕಾರ ಯಾರು ಅಭಿವೃದ್ಧಿ ಯಾರು ಅಭ್ಯರ್ಥಿ ಇದ್ರೆ ಅವ್ರ ಪರವಾಗಿ ಓಟ್ ಹಾಕೋದ್ರಿಂದ ಸರ್ಕಾರನೇ ಅಭ್ಯರ್ಥಿ ಇವರು ಅಂತ ಸೂಚಿಸಿದ್ರೆ ಯಾವುದೇ ಗೊಂದಲಗಳಿಲ್ಲದೆ ಅಭ್ಯರ್ಥಿ ಆಯ್ಕೆ ಆಗ್ತಾರೆ.
ಅಂದ್ರೆ ಇವರು ಓಟ್.
ಅವಕಾಶ ಸಿಕ್ಕಿದೆ ನಿಮ್ಗೆ ಮಾಡ್ಕೊಳಕ್ಕೆ. ಇಡೀ ರಾಜ್ಯದಲ್ಲಿ ತುಂಬಾ ಕಡೆ ಜಿಲ್ಲೆಗಳಲ್ಲಿ ಇದೆ, ನಿಮ್ಗೆ ಗೊತ್ತಿದೆ, ಎಲ್ಲೂ ಕೂಡ ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ಈ ರಾಜ್ಯದಿಂದ ಮಾಡ್ಕೊಳ್ಳೋದ್ರಿಂದ ಅಹಿಂದ ಸಿದ್ಧಾಂತಕ್ಕೆ ಒಂದು ಶಕ್ತಿ ಕೊಡ್ಬೋದು ಅನ್ನೋದನ್ನ ಆ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರಲ್ಲಿ ಅದನ್ನ ಮನವಿ ಮನವಿ ಕೊಟ್ಟು ಅದನ್ನ ಮನವರಿಕೆ ಮಾಡ್ಕೊಳ್ಳೋ ಕೆಲಸ ಮಾಡಿದ್ವಿ.
ಸರ್, ಮಂಜ ನಂಜೇಗೌಡರು ಕೆ ಎಚ್ ಮುನಿಯಪ್ಪನವರ ಕಥಾ ಶಿಷ್ಯ.
ಹೌದು, ವೋಟ್ ಮಾಡ್ಬೇಕಾಗಿರೋದು ಇದು ಪ್ರತಿ ಸರಿ ನಡ್ಕೊಂಡ್ರು. ಡೆಲಿಗೇಟ್ ಫಾರ್ಮ್ ಮಾಡಿರೋ ಕುತಂತ್ರನೇ ಇವ್ರನ್ನ ಕರ್ಕೊಂಡು ಹೋಗಕ್ಕೆ. ಈ ವಿರೋಧ ಅಭ್ಯರ್ಥಿ ಯಾರಿದ್ರು ಪ್ರಸನ್ನ, ಡಾಕ್ಟರ್ ಪ್ರಸನ್ನ ಇದ್ರು, ತುಂಬಾ ಎಲಿಜಿಬಲ್ ಇದ್ರು ಪಾಪ ವಿದ್ಯಾವಂತರು. ಆ ಅವರು ಯಾರು ಅವ್ರ ಪರವಾಗಿ ಡೆಲಿಗೇಟ್ ಸೂಚಕರಾಗಿ ಸಹಿ ಮಾಡಿದ್ರು ಅವರ ಡೆಲಿಗೇಷನ್ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಹದಿನೇಳು ಡೆಲಿಗೇಟ್ಸ್ ನಾನೇ ಅಧ್ಯಕ್ಷರು ಯಾರಿದ್ರು ಅವ್ರನ್ನ ಚನ್ನಪಟ್ಟಣದಲ್ಲಿ ಕೂಡ ಸೂಪರ್ ಸೀಡ್ ಮಾಡಿದ್ರು. ಸೇಮ್ ಅದೇ ಪ್ರಕರಣ. ಯಾರು ಈ ಪ್ರಸನ್ನ ಅವರಿಗೆ ಸೂಚಕರಾಗ್ತಾರೆ ಅಂತ ಗೊತ್ತಿತ್ತು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ರು ಕುಟುಂಬದಲ್ಲಿ ಇಬ್ಬರ ಮೇಲೆ. ಕೆಲವ್ರನ್ನ ಹನ್ನೆರಡು ಹದಿನೈದು ಡೆಲಿಗೇಟ್ಸ್ ಸೂಪರ್ ಸೀಡ್ ಮಾಡಿದ್ದಾರೆ ಕಾನೂನು ಬಾಹಿರವಾಗಿ. ಅದು ಕಾನೂನು ಪ್ರಕಾರ ಹೋರಾಟ ನಡೀತಿದೆ. ಅವರ ಅವಿರೋಧವಾಗಿ ಆಯ್ಕೆ ಆಗೋದ್ರಲ್ಲಿ ನಮ್ಮ ತಕರಾರಿಲ್ಲ ಮತ್ತು ಅದರಲ್ಲಿ ಕಾನೂನು ಬಾಹಿರ ಪ್ರಕ್ರಿಯೆ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ.
ಬಹುಮತ.